ನ್ಯೂಸ್ ಫಾರ್ಟಿ ಟು ಕನ್ನಡ ಎರಡೂವರೆ ವರ್ಷ ಹೊಟ್ಟ ಮಾತ ನಡ್ಕೊಂಡಿದ್ದೀವಿ ಐದು ಗ್ಯಾರಂಟಿ ನೆನ್ನೆ ತಾನೆ ತಾವೆಲ್ಲರೂ ಕೂಡ ಗಮನಿಸಿದ್ರಿ ಲಕ್ಷ್ಮೀ ಹಬ್ಬಾಳ್ಕರ್ ಅವ್ರು ಬಂದಿದ್ರು ಐದು ಗ್ಯಾರಂಟಿ ನಾವೆಲ್ಲರೂ ಕೂಡ ಯಾವ ರೀತಿ ಸುಮಾರು ಎರಡು ಲಕ್ಷ ಎಂಬತ್ತ ಮೂರು ಸಾವಿರ ಹೆಣ್ಮಕ್ಳಿಗೆ ನಾವೆಲ್ಲರೂ ಕೂಡ ಇವತ್ತು ಮನೆ ಮಾಲೀಕರಿಗೆ ನಮ್ಮ ತಾಯಂದಿರಿಗೆ ಇವತ್ತು ಒಂದು ಸಾವಿರದ ನೂರ ಐವತ್ತು ಕೋಟಿ ರೂಪಾಯಿ ಸುಮಾರು ಇಪ್ಪತ್ತ್ ಕಂತು ಇವತ್ತಿಗಾಗಲೇ ನಾವೆಲ್ಲರೂ ಕೂಡ ಅವರಿಗೆ ಹಣವನ್ನು ಪಾವತಿ ಮಾಡಿದ್ವಿ ಇದು ದೇಶದ ದಾಖಲೆ ಇದು ದೇಶದ ಇತಿಹಾಸದಲ್ಲಿ ಬರೆಯುವಂಥ ಒಂದು ದಾಖಲೆ ಇದು ಭಾಳ ಸಂತೋಷ ಆಗ್ತದೆ ತಿಂಗಳಿಗೆ ಈ ಇಡೀ ಜಿಲ್ಲೆಗೆ ಸಾವಿರದ ನೂರ ಐವತ್ತೆಂಟು ಕೋಟಿ ರೂಪಾಯಿ ಈಗಾಗಲೇ ನಾವೆಲ್ಲ ಖರ್ಚು ಮಾಡಿ ತಿಂಗಳಿಗೆ ಮೂರು ಕೋಟಿ ರೂಪಾಯಿ ಐವತ್ತ್ಮೂರು ಕೋಟಿ ರೂಪಾಯಿ ಸರಾಗವಾಗಿ ನೇರವಾಗಿ ಯಾವುದೇ ಹಾವಳಿ ಇಲ್ಲ ಯಾವುದೇ ಮಧ್ಯವರ್ತಿ ಇಲ್ಲ ಯಾವ್ದು ಲಂಚ ಇಲ್ಲ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ತಾಯಂದಿರಿಗೆ ದುಡ್ಡು ತಲುಪುವಂಥದ್ದು ಅಕ್ಕಿ ತಲುಪುವಂಥದ್ದು ಬಸ್ಸಲ್ಲಿ ಉಚಿತವಾಗಿ ಓಡಾಡ್ತಿರುವಂಥದ್ದು ಒಟ್ಟಾರೆ ಐದು ಗ್ಯಾರಂಟಿಯನ್ನು ನಾವು ಕೊಟ್ಟ ಮಾತಿನಂಗೆ ನಾವೆಲ್ಲರೂ ಕೂಡ ನಡ್ಕೊಂಡಿದ್ದೀವಿ ಎಲ್ಲರೂ ಕೂಡ ಭಾಳ ಸಂತೋಷದಿಂದ ಕಾಂಗ್ರೆಸ್ ಅನ್ನು ಬೆಂಬಲಿಸ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಕೂಡ ಮಾಡ್ತಾ ಇದ್ದಾರೆ ನವೆಂಬರ್ ಕ್ರಾಂತಿ ನಾಯಕತ್ವ ಬದಲಾವಣೆ ಆಗುತ್ತೆ ಅಂತ ಹೇಳ್ತಿದ್ರು ಈ ಬಿಹಾರ್ ಫಲಿತಾಂಶ ಡಿ ಕೆ ಶಿವಕುಮಾರ್ ಮೇಲೆ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳಿ ಸರ್ ನೋಡಿ ನಾನೊಬ್ಬ ಸಣ್ಣ ಶಾಸಕ ನನಗೆ ನನಗೆ ಆದಂಥ ಸಾಕಷ್ಟು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ನನಗೆ ನನ್ನ ಕ್ಷೇತ್ರದ ಬಗ್ಗೆ ಗಮನ ಕೂಡ ಕೇಳಿದ್ದಾರೆ ನಾನು ಯಾವುದೇ ರೀತಿಯಾದಂಥ ಪ್ರಕ್ರಿಯೆಯನ್ನು ಇದಕ್ಕೆ ಕೊಡಲ್ಲ ನಾನು ಹಿಂದೆನೂ ಕೂಡ ಹೇಳಿದ್ದೆ ಅದಕ್ಕೆ ನಾನು ಬದ್ಧವಾಗಿರ್ತೇನೆ ಅಷ್ಟು ಮಾತ್ರ ನಾನು ಹೇಳಬಲ್ಲ ಮುಂದೆ ನನಗೆ ನನಗೆ ಹೈಕಮಾಂಡ್ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ ಸುರ್ಜಿವಾಲಾ ಸಾಹೇಬರು ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ನನ್ನನ್ನು ಯಾವುದೇ ರೀತಿಯಲ್ಲಿ ಮಾಧ್ಯಮದಲ್ಲಿ ನೀವು ಇದನ್ನು ಹೇಳಿಕೆ ಕೊಡಬಾರ್ದು ಅಂತ ಹೇಳಿ ನನಗೆ ಹೇಳಿದ್ದಾರೆ ನಾನು ನನ್ನ ಮಾತುಕತೆ ನಾನು ಬದ್ಧವಾಗಿರ್ತೀನಿ ಅಂತ ಹೇಳಿ ಇಂಟರ್ನಲ್ ಮಾತುಕತೆ ಆಗಿದೆ ಅಂತ ಹೇಳಿ ಅಂದ್ರೆ ಸುರ್ಜೇವಾಲ ಅವರು ಮಾಧ್ಯಮ ಮುಂದೆ ಹೇಳಬೇಡಿ ಅಂತ ಹೇಳಿದಾರೆ ಡಿ ಕೆ ಶಿವಕುಮಾರ್ ಅವಕಾಶ ಕೊಡ್ತೀನಿ ಅಂತ ಹೇಳಿ ಎಲ್ಲ ಹೈಕಮಾಂಡ್ ಬಿಟ್ಟಂತ ವಿಚಾರ ಇರುತ್ತೆ ಹೈಕಮಾಂಡ್ ಏನು ಮಾಡ್ತದೆ ಅದನ್ನ ಕಾದು ನಾವು ನೋಡ್ಬೋದಿಲ್ಲ ಸರ್ ಅಶೋಕ್ ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಪಂಗ್ನಾಮ ಅದು ಇದು ಅಂತ ಎಲ್ಲ ಹೇಳ್ತಾರೆ ಅಂದ್ರೆ ಯಾವ ಮಾಹಿತಿ ಇದೆ ಸರ್ ಹಂಗಾರ ಅವರಿಗೆ ಅಶೋಕ್ ವಿರೋಧ ಪಕ್ಷದ ನಾಯಕರು ಪಾಪ ಅವ್ರಿಗೆ ಬೇರೆ ಕೆಲಸ ಇಲ್ಲ ನಮ್ಮ ಪಕ್ಷದ ಬಗ್ಗೆ ಟೀಕೆ ಬೇರೆ ಬಿಟ್ಟು ಅವ್ರಿಗೆ ಬೇರೆ ಏನು ಕೆಲಸನೇ ಇಲ್ವಲ್ಲ ಅವ್ರದ್ದು ಆದಂಥ ಅದೊಂದು ವೃತ್ತಿ ಬೆಳೆಸ್ಕೊಂಡಿದ್ದಾರೆ ಪಂಗ್ನಾಮ ಚಂಬು ಹಿಡ್ಕೊಳೋದು ಏನು ಕೆಲಸ ಮಾಡ್ತಾ ಇಲ್ಲ ಹಂಗಾಯ್ತು ಹಿಂಗಾಯ್ತು ಅಂದರೆ ಟಿಕೆ ಟಿಪ್ನಿವೆಲ್ಲ ವಿರೋಧ ಪಕ್ಷವ್ರು ಮಾಡಿದೆ ಇನ್ಯಾರು ಮಾಡ್ತಾರೆ ನಮ್ಗೆ ಎಚ್ಚರಿಕೆ ಕೊಡ್ತಾರೆ ನಾವು ಕೆಲಸ ಮಾಡ್ತೀವಿ ಅವರು ಸರ್ ಪದೇ ಪದೇ ಅವಕಾಶಕ್ಕೋಸ್ಕರ ದೆಹಲಿಗೆ ಹೋಗ್ತಾ ಇರುವಂಥದ್ದು ಸರ್ ನೋಡಿ ಯಾರು ಕೂಡ ನಮ್ಮ ನಾಯಕರು ಯಾವತ್ತೂ ಕೂಡ ಅವಕಾಶವಾದಿ ಅಲ್ಲ ಅವರ ಸಂಘಟನೆ ಅವರ ಹೋರಾಟ ಅವರ ಶ್ರಮ ಇವತ್ತು ನಮ್ಮ ಪಕ್ಷಕ್ಕೆ ಶಕ್ತಿ ಕೊಟ್ಟಿದೆ ಆ ಥರ ಪ್ರತಿಫಲ ನಾವೆಲ್ಲರೂ ಕೂಡ ಸರ್ಕಾರ ರಚನೆ ಮಾಡಿದ್ದೀವಿ ಅವರ ಅಧಿಕಾರಗೋಸ್ಕರ ಯಾವತ್ತೂ ಕೂಡ ಅವರು ದಿಲ್ಲಿಗೆ ಭೇಟಿ ಮಾಡೋದು ಅಂತಾರಲ್ಲ ಒಬ್ಬ ಪಕ್ಷದ ಪ್ರಾಮಾಣಿಕಸ್ಥಾಗಿ ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಅವರು ಏನೆಲ್ಲ ಮಾಡಬೇಕು ಆ ಜವಾಬ್ದಾರಿಯನ್ನು ನಿಭಾಯಿಸ್ಲಿಕ್ಕೆ ದಿಲ್ಲಿಗೆ ಹೋಗ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ರೀತಿಯಾದಂಥ ಆಡಳಿತಕ್ಕೋಸ್ಕರವಾಗಿ ಅಥವಾ ಬೇರೆಯವರ ವೈಯಕ್ತಿಕವಾದಂಥ ಒಂದು ಪ್ರತಿಭೆ ಇದಕ್ಕಾಗಲಿ ಫಲಕ್ಕಾಗಲಿ ಅವ್ರು ಹೋಗ್ತಾರೆ ನೋಡಿ ಹೇಳ್ತೀನಲ್ಲ ಪ್ರಾರ್ಥನೆ ಯಾವತ್ತೂ ಫಲ ಕೊಟ್ಟೇ ಕೊಡ್ತದಂತೆ ಅವರು ಹೇಳ್ತಾರೆ ನಾನು ಹೇಳ್ತೇನೆ ಪ್ರಾರ್ಥನೆ ಯಾವಾಗಲೂ ಫಲ ಕೊಡ್ತದೆ ಶ್ರಮಕ್ಕೆ ಯಾವತ್ತು ಫಲ ಇದ್ದೇ ಇದೆ ಸರ್ ಹೈಕಮಾಂಡ್ ಶಾಸಕರ ಧೂರಿ ಅಡಗಿಸ್ತಾ ಇದ್ಯಾಡತಾ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೇನೆ ನನಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾರೆ ನೋಡಿ ಒಂದ್ ಕಡೆ ನಡೆದಂತೆ ನೋಡಿದೇವಿ ಅಂತ ನೀವ್ ಹೇಳ್ತಾ ಇದ್ರೆ ಹೈಕಮಾಂಡ್ ನಡೆದಂತೆ ನೋಡಿದ್ಯಾ ನಿಮ್ಗೆ ಏನಿಸುತ್ತೆ ಅದ್ರ ಬಗ್ಗೆ ನಡೀತದೆ ನಡೀತದೆ ಇವತ್ತು ಡೇಟ್ ತಾನೇನ್ರಿ ಇವತ್ತಿ ಡೇಟ್ ತಾನೇ ಇವತ್ತು ನ್ಯೂಸ್ ಫಾರ್ಟಿ ಟೂ ಕನ್ನಡ